ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕದಲ್ಲಿ ಹಿಜಾಬ್ ಬ್ಯಾನ್ ಒಂದು ದೊಡ್ಡ ಸಂಚಲನವನ್ನು ಸೃಷ್ಟಿಸಿತು. ಇದರಿಂದಾಗಿ ಸಾಕಷ್ಟು ವಿವಾದಗಳು ರಾಜ್ಯದಲ್ಲಿ ಉಟ್ಕೊಂಡಿದ್ವು. ನಂತರ ಇದು ದೇಶಾದ್ಯಂತ ಚರ್ಚೆಗೆ ಗ್ರಾಸ ಆಗಿತ್ತು. ಮೊದಲಿಗೆ ಹೈಕೋರ್ಟ್ಗೆ ಇದ್ರ ಬಗ್ಗೆ ಒಂದಷ್ಟು ಅರ್ಜಿಗಳು ಹೋಗಿದ್ವು. ನಂತರ ಹೈಕೋರ್ಟ್ ಈ ವಿಚಾರದಲ್ಲಿ ಸರ್ಕಾರದ ಆದೇಶವನ್ನ ಎತ್ತಿ ಹಿಡಿದ ಬಳಿಕ ಒಂದಷ್ಟು ಜನ ಸುಪ್ರೀಂ ಕೋರ್ಟ್ ಕದವನ್ನ ಸಹ ತಟ್ಟಿದ್ರು. ಆದರೆ ಅಂತಹ ಒಂದು ವಿವಾದಾತ್ಮಕ ವಿಚಾರ ನಂತರ ಒಂದು ಕೋರ್ಟ್ ಆದೇಶಗಳ ನಂತರ ತಣ್ಣಗಾಗಿತ್ತು. ಆದರೆ ದೇಶದಲ್ಲಿ ಈಗ ಮತ್ತೆ ಹಿಜಾಬ್ ವಿಚಾರ ಮುನ್ನೆಲೆಗೆ ಬಂದಿದೆಯಾ ಅನ್ನೋ ಒಂದು ಅನುಮಾನ ಶುರುವಾಗಿದೆ. ಹಾಗಾದ್ರೆ ಮತ್ತೆ ಹಿಜಾಬ್ ವಿವಾದ ಯಾಕೆ ಮುನ್ನೆಲೆಗೆ ಬಂತು, ಎಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ನಿಮಗೆ ಕುತೂಹಲ ಇದ್ರೆ ಅದಕ್ಕೆಲ್ಲ ಸಂಬಂಧಿಸಿದ ಸಂಪೂರ್ಣವಾದಂಥ ಮಾಹಿತಿಯನ್ನ ಹೇಳ್ತೀವಿ. ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ. ಎಸ್ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗ ಕರ್ನಾಟಕದಲ್ಲಿ ಆಡಳಿತದಲ್ಲಿದ್ದಂಥ ಬಿಜೆಪಿ ಸರ್ಕಾರ ಶಾಲಾ ಕಾಲೇಜುಗಳಲ್ಲಿ ಏಕಸಮವಸ್ತ್ರತೆ ಇರಬೇಕು ಅಂತ ಅನ್ನೋ ಕಾರಣಕ್ಕೆ ಹಿಜಾಬನ್ನು ನಿಷೇಧ ಮಾಡಿ ಒಂದು ಆದೇಶವನ್ನು ಹೊರಡಿಸುತ್ತೆ. ಈ ಆದೇಶ ಹೊರಡಿಸಿದ್ದ ಆದಮೇಲೆ ಸಾಕಷ್ಟು ವಿವಾದಗಳು ಸೃಷ್ಟಿಯಾಗ್ತವೆ. ಸಾಕಷ್ಟು ಜನ ಇದನ್ನು ಪ್ರಶ್ನೆಯನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ, ಸಾಕಷ್ಟು ಜನ ಇದರ ಪರವಾಗಿ ನಿಂತ್ಕೊಳ್ತಾರೆ. ಹೀಗೆ ಇದರ ವಿವಾದಗಳು ಎಷ್ಟರ ಮಟ್ಟಿಗೆ ಇದ್ವು ಅಂತಂದ್ರೆ ಒಂದಷ್ಟು ಜನ ಕಾಲೇಜುಗಳು ಪ್ರತಿಭಟನೆಗಳ ಕೇಂದ್ರಗಳಾಗಿ ಮಾರ್ಪಟ್ಟಿದ್ವು. ಆ ರೀತಿಯಾಗಿ ವಿವಾದಗಳಾಗ್ತಾ ಇದ್ವು. ನಂತರ ಏನು ರಾಜ್ಯ ಸರ್ಕಾರ ಕೊಟ್ಟಿದ್ದಂಥ ಆದೇಶವನ್ನ ಪ್ರಶ್ನೆ ಮಾಡಿ ಒಂದಷ್ಟು ಜನ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಹಾಕಿರ್ತಾರೆ. ಆ ಅರ್ಜಿಯನ್ನ ವಿಚಾರಣೆ ನಡೆಸುವಂತ ಹೈಕೋರ್ಟ್ ಈ ರಾಜ್ಯ ಸರ್ಕಾರ ಏನು ಶಾಲೆಗಳಲ್ಲಿ ಏಕಸಮವಸ್ತ್ರತೆಯನ್ನ ಜಾರಿಗೆ ತಂದಿದ್ರು ಆ ಆದೇಶವನ್ನ ಎತ್ತಿ ಹಿಡಿತವೆ. ಆ ಮುಖಾಂತರ ಏನು ಒಂದಷ್ಟು ವಿವಾದಗಳು ತಣ್ಣಗಾಗ್ತವೆ. ಇದರ ಒಂದು ವಿವಾದಾತ್ಮಕತೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ ಅಂತಂದ್ರೆ ಇಡೀ ದೇಶದಲ್ಲಿ ಹಿಜಾಬ್ ಬ್ಯಾನ್ ಆಗಬೇಕು ಅನ್ನೋ ಒಂದು ವಿಚಾರಗಳು ದೇಶಾದ್ಯಂತ ಚರ್ಚೆಗೆ ಆಗುತ್ತೆ. ಜೊತೆಗೆ ರಾಜಸ್ಥಾನ, ಮಹಾರಾಷ್ಟ್ರ ಸರ್ಕಾರಗಳು ಕೂಡ ಈ ಒಂದು ಹಿಜಾಬ್ ಬ್ಯಾನ್ ಅನ್ನ ಶಾಲಾ ಕಾಲೇಜುಗಳಲ್ಲಿ ಬ್ಯಾನ್ ಮಾಡಿ ಆದೇಶವನ್ನ ಮಾಡ್ತವೆ. ಒಂದ್ ಕಡೆ ಹೈಕೋರ್ಟ್ ರಾಜ್ಯ ಸರ್ಕಾರ ಮಾಡಿದಂತ ಆದೇಶವನ್ನ ಎತ್ತಿ ಹಿಡಿಯೋದ್ರ ಮುಖಾಂತರ ಅಲ್ಲಿಗೆ ವಿವಾದಗಳು ಒಂಚೂರು ತಣ್ಣಗೆ ಆಗೋದಕ್ಕೆ ಶುರುವಾಗ್ತವೆ. ನಂತರ ಸುಪ್ರೀಂ ಕೋರ್ಟ್ಗೆ ಹೋಗಲಾಗುತ್ತೆ. ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣದ ಸಂಪೂರ್ಣವಾದ ವಿಚಾರಣೆ ವಿಸ್ತೃತ ಪೀಠಕ್ಕೆ ವರ್ಗಾವಣೆ ಮಾಡಲಾಗುತ್ತೆ. ಹೀಗಾಗಿ ಇನ್ನೂ ವಿಸ್ತೃತ ಪೀಠದ ಮುಂದೆ ಬರಬೇಕಾಗಿದೆ. ಹೀಗಾಗಿ ವಿವಾದಗಳು ಸದ್ಯಕ್ಕೆ ತಣ್ಣಗಾಗಿದ್ವು. ಆದ್ರೆ ಈ ರೀತಿಯಾಗಿ ತಣ್ಣಗಾಗಿದ್ದ ಸಂದರ್ಭದಲ್ಲೇ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರ ಸರ್ಕಾರ ಕೂಡ ಒಂದು ಹಿಜಾಬ್ ಬ್ಯಾನ್ ಅನ್ನ ಮಾಡುತ್ತೆ. ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ಬಳಸುವಂತಿಲ್ಲ, ಏಕಸಮವಸ್ತ್ರತೆ ಇರಬೇಕು ಅಂತೇಳಿ ಹೇಳುತ್ತೆ. ನಂತರ ಅಲ್ಲೂ ಸಹ ಇದೇ ರೀತಿ ವಿವಾದಗಳು ಸೃಷ್ಟಿಯಾಗ್ತವೆ. ಒಂದಷ್ಟು ಜನ ಅಲ್ಲಿಯ ಹೈಕೋರ್ಟ್ ಮೆಟ್ಲನ್ನ ಇರ್ತಾರೆ. ಹೈಕೋರ್ಟ್ ಏನು ಕರ್ನಾಟಕ ಹೈಕೋರ್ಟ್ ಕೊಟ್ಟಿದ್ದಂಥ ಆದೇಶವನ್ನ ಉಲ್ಲೇಖ ಮಾಡಿ ಎಸ್ ಹಿಜಾಬ್ ಬ್ಯಾನ್ ಶಾಲಾ ಕಾಲೇಜುಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸರಿ ಅಂತ ಹೇಳುವ ಮುಖಾಂತರ ಅಲ್ಲಿ ಕೂಡ ಆ ಒಂದು ಆದೇಶವನ್ನ ಎತ್ತಿ ಹಿಡಿತವೆ. ಈ ರೀತಿಯಾಗಿ ವಿವಾದಗಳು ತಣ್ಣಗಾಗಿರ್ಬೇಕಾದ್ರೆ ಮೊನ್ನೆ ನಡೆದಂತ ಒಂದು ಘಟನೆ ಮತ್ತೆ ಹಿಜಾಬ್ ವಿವಾದವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಎಸ್ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರದಲ್ಲಿ ಹಿಜಾಬ್ ಬ್ಯಾನ್ ಆಗಿದೆ, ಅದೇ ರಾಜ್ಯದಲ್ಲಿ ಈಗ ಮತ್ತೆ ಹಿಜಾಬ್ ವಿವಾದ ಭುಗಿಲೆದ್ದಿರ್ತಕ್ಕಂಥದ್ದು.
ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಪೀಪಲ್ಸ್ ಸೊಸೈಟಿ ಫಾರ್ ಎಜುಕೇಶನ್ ಅನ್ನೋ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಇಲ್ಲಿ ಸೆಮಿಸ್ಟರ್ ಪರೀಕ್ಷೆಗಳು ನಡೀತಾ ಇರ್ತವೆ. ಈ ಸೆಮಿಸ್ಟರ್ ಪರೀಕ್ಷೆಗಳು ನಡೀತಾ ಇರಬೇಕಾದ್ರೆ ಒಂದಷ್ಟು ವಿದ್ಯಾರ್ಥಿನಿ ಅಥವಾ ಒಬ್ಬ ವಿದ್ಯಾರ್ಥಿನಿ ಅಲ್ಲಿಗೆ ಏನು ಹಿಜಾಬ್ ಧರಿಸಿ ಬಂದು ಪರೀಕ್ಷೆಗೆ ಹಾಜರಾಗಿರ್ತಾರೆ. ಈ ಸಂದರ್ಭದಲ್ಲಿ ಆ ಒಂದು ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರು ಹೋಗಿ ಆಕೆಯನ್ನ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆಯನ್ನ ಮಾಡಿ ಈ ಒಂದು ಪರೀಕ್ಷೆ ವೇಳೆಯಲ್ಲಿ ಹಿಜಾಬ್ ಧರಿಸಬಾರದು, ಈಗಾಗಲೇ ಹೈಕೋರ್ಟ್ ಏನು ರಾಜ್ಯ ಸರ್ಕಾರದ ಆದೇಶವನ್ನು ಎತ್ತಿಡಿದಿರೋದ್ರಿಂದ ಇಲ್ಲಿ ಹಿಜಾಬ್ ನಿಷೇಧ ಇದೆ, ಆದ್ರೆ ನೀವು ಶಾಲೆಗೆ ಒಂದು ಅಥವಾ ಕಾಲೇಜ್ಗೆ ಹಿಜಾಬ್ ಹಾಕೊಂಡು ಬಂದ್ರೆ ಸಮಸ್ಯೆ ಇಲ್ಲ, ಯಾಕಂತಂದ್ರೆ ಒಂದು ವೇಳೆ ಅದು ಶಾಲೆಗೆ ಬಂದ್ರೆ ಅಲ್ಲಿ ಯಾವುದೇ ರೀತಿಯ ಪರಿಣಾಮವನ್ನು ಬೀರಲ್ಲ, ಅದನ್ನ ಸಹಿಸ್ಕೊಳ್ಬೋದು. ಆದ್ರೆ ಪರೀಕ್ಷೆಗೆ ಆ ರೀತಿಯಾಗಿ ನೀವು ಬರೋದಕ್ಕೆ ಆಗುದಿಲ್ಲ. ಯಾಕಂತಂದ್ರೆ ಪರೀಕ್ಷೆಯನ್ನ ಬರಿತಾ ಇರ್ತಕ್ಕಂಥ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯ ಮುಖ ಬಹಳ ಸ್ಪಷ್ಟವಾಗಿ ಗೋಚರ ಆಗಬೇಕು. ಇದು ಪರೀಕ್ಷಾ ನಿಯಮಾವಳಿಗಳು. ಹೀಗಾಗಿ ನೀವು ಹಿಜಾಬ್ ಬಳಸುವಂತಿಲ್ಲದ್ದು ಆ ವಿದ್ಯಾರ್ಥಿನಿಗೆ ತಿಳಿಸಿ ಹೇಳುವ ಪ್ರಯತ್ನವನ್ನ ಪ್ರಾಂಶುಪಾಲರು ಮಾಡ್ತಾರೆ. ನಂತರ ಆಕೆ ಹಿಜಾಬನ್ನ ತೆಗೆಸಿ ಪರೀಕ್ಷೆಯನ್ನು ಸಹ ಭರಿಸಲಾಗುತ್ತೆ. ಆದ್ರೆ ಇಷ್ಟಕ್ಕೆ ಮುಗಿದು ಹೋಗಿದ್ರೆ ನಿಜಕ್ಕೂ ಇದು ವಿವಾದ ಆಗ್ತಾ ಇರಲಿಲ್ಲ. ಆ ವಿದ್ಯಾರ್ಥಿನಿ ಹೋಗಿ ಯಾರಿಗೆ ಈ ವಿಚಾರವನ್ನು ಮುಟ್ಟಿಸಿದ್ರೋ ಗೊತ್ತಿಲ್ಲ. ಈ ಒಂದು ಪರೀಕ್ಷೆಗಳು ಮುಗಿದ ಬಳಿಕ ಅಲ್ಲಿಗೆ ಆರು ಜನ ಆರೋಪಿಗಳು ಬರ್ತಾರೆ ಅದೇ ಕಾಲೇಜ್ಗೆ. ಪ್ರಾಂಶುಪಾಲರನ್ನ ಪ್ರಶ್ನೆಯನ್ನ ಮಾಡ್ತಾರೆ, ನೀವು ಹೇಗೆ ಹಿಜಾಬನ್ನ ತರಿಸಿದ್ರಿ? ಸುಪ್ರೀಂ ಕೋರ್ಟ್ನ ವಿಸ್ತೃತ ಪೀಠದ ಮುಂದೆ ಈ ವಿಚಾರ ಚರ್ಚೆಯಲ್ಲಿದೆ ಅಥವಾ ಇನ್ನೂ ವಿಚಾರಣಾ ಹಂತದಲ್ಲಿದೆ, ಈಗಾಗಲೇ ನೀವು ಯಾಕೆ ಈ ರೀತಿಯಾಗಿ ಹಿಜಾಬನ್ನ ತೆಗೆಸಿದ್ರಿ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಬರೀ ಪ್ರಶ್ನೆ ಮಾಡಿದ್ರೂ ಸಹ ಇವತ್ತು ಸಮಸ್ಯೆ ಆಗ್ತಾ ಇರಲಿಲ್ಲ. ಆ ಪ್ರಾಂಶುಪಾಲರ ಮೇಲೆ ಹಲ್ಲೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಅದು ಅವ್ರಿಗೆ ಜೀವ ಬೆದರಿಕೆಯನ್ನ ಒಡ್ಡುವಂತ ಕೆಲಸವನ್ನ ಮಾಡ್ತಾರೆ ಆರು ಜನ. ಹೀಗಾಗಿ ಪ್ರಾಂಶುಪಾಲರು ಒಂದು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ. ಸದ್ಯ ಆ ಒಂದು ಪೊಲೀಸ್ ಠಾಣೆಯಲ್ಲಿ ಆರು ಜನ ಆರೋಪಿಗಳಿಗೆ ಸಂಬಂಧಿಸಿದಂತೆ ಎಫ್ I R ಕೂಡ ದಾಖಲಾಗಿರ್ತಕ್ಕಂಥದ್ದು. ಸದ್ಯ ಆರೋಪಿಗಳಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಸದ್ಯ ಏನು ಕರ್ನಾಟಕ, ರಾಜಸ್ಥಾನ್, ಮಹಾರಾಷ್ಟ್ರಗಳಲ್ಲಿ ಹಿಜಾಬ್ ಬ್ಯಾನ್ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ನ ವಿಸ್ತೃತ ಪೀಠದ ಮುಂದೆ ಈ ವಿಚಾರ ಚರ ವಿಚಾರಣೆಗೆ ಇನ್ನೂ ಬಾಕಿ ಇದೆ. ಆದರೆ ಇಲ್ಲಿ ನಮ್ಮನ್ನ ಕಾಡುವಂಥ ಪ್ರಶ್ನೆ ಏನು, ಈ ರೀತಿಯ ವಿವಾದಗಳು ಅದು ಶಾಲಾ ಆವರಣಗಳು ಅಥವಾ ಕಾಲೇಜು ಆವರಣಗಳಲ್ಲಿ ನಡೀತಾ ಇರೋದ್ರಿಂದ ದೇಶದ ಭಾವೈಕ್ಯತೆಗೆ ಧಕ್ಕೆಯಾಗುತ್ತೆ. ಈ ನಿಟ್ಟಿನಲ್ಲಿ ಈ ವಿಚಾರದಲ್ಲಿ ಸರ್ಕಾರಗಳಾಗಲಿ ಅಥವಾ ನ್ಯಾಯಾಲಯಗಳಾಗಲಿ ಈ ಒಂದು ವಿಚಾರಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ತ್ವರಿತಗತಿಯಲ್ಲಿ ಕಂಡುಕೊಳ್ಬೇಕು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಶುರುವಾಗಿರ್ತಕ್ಕಂಥ ಈ ವಿವಾದ ಇನ್ನೂ ಜ್ವಾಲೆಯಾಗಿ ಉರಿತಾ ಇದೆ ಅಂತಂದ್ರೆ ಅದು ಶಾಲಾ ಕಾಲೇಜುಗಳಲ್ಲೇ ಈ ವಿಚಾರ ಪದೇ ಪದೇ ವಿವಾದಕ್ಕೆ ಕಾರಣ ಆಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳ ಎಜುಕೇಶನ್ ಮೇಲೆ ಇರ್ಬೋದು, ಮತ್ತೆ ಅವರ ಒಂದು ದೇಶದ ಬಗ್ಗೆ ದೃಷ್ಟಿಕೋನವನ್ನು ಹೊಂದೋದ್ರ ಬಗ್ಗೆ ಇರ್ಬೋದು, ಈ ವಿವಾದಗಳು ಒಂದು ದೊಡ್ಡ ಪರಿಣಾಮವನ್ನು ಬೀರುವ ಸಾಧ್ಯತೆ ಇರುತ್ತೆ. ಹೀಗಾಗಿ ನ್ಯಾಯಾಲಯಗಳಾಗಲಿ ಅಥವಾ ಸರ್ಕಾರಗಳಾಗಲಿ ಈ ವಿಚಾರಕ್ಕೆ ಒಂದು ಆದಷ್ಟು ಬೇಗ ಶಾಶ್ವತವಾಗಿ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತೇಳಿ ಸಾಕಷ್ಟು ಜನ ಆಶಯವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಮತ್ತು ಅದೇ ರೀತಿ ಈ ವಿಚಾರದಲ್ಲಿ ಒಂದು ಶಾಶ್ವತ ಪರಿಹಾರ ಬೇಗ ಸಿಗಲಿ, ಈ ವಿವಾದಗಳು ವಿದ್ಯಾಕೇಂದ್ರಗಳಿಂದ ಹೊರಗಡೆ ಇರಲಿ ಅಂತೇಳಿ ಸಾಕಷ್ಟು ಸಾರ್ವಜನಿಕರು ಬಯಸ್ತಾ ಇರ್ತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit dot live ಅನ್ನ ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿಯ ಸುದ್ದಿಗಳಿಗಾಗಿ Newsbit dot live ಅನ್ನ ನೋಡ್ತಾ ಇರಿ. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.